ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta mother daily updates YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿಯರು ಪಿಜ್ಜಾ ಮತ್ತು ನೂಡಲ್ಸ್ ತಿನ್ನೋದ್ರಿಂದ ಏನೆಲ್ಲ ತೊಂದರೆ ಆಗುತ್ತೆ, ಇದರಿಂದ ಮಗುವಿಗೂ ಸಹ ಏನು ಏನು ತೊಂದರೆ ಆಗುತ್ತೆ, ಇದಕ್ಕೆ ಸೊಲ್ಯೂಷನ್ ಏನು ಅಂತ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಪಿಜ್ಜಾ. ಈ ಪಿಜ್ ಈ ಪಿಜ್ಜಾನ ಮೈದಾ ಹಿಟ್ಟಿಂದ ಮಾಡ್ತಾರೆ. ಹಾಗೆ ಪಿಜ್ಜಾನ ರೆಡಿ ಮಾಡುವಾಗ, ತಯಾರಿಸುವಾಗ ಚೀಸ್ ಹಾಕಿರ್ತಾರೆ. ಈ ಚೀಸು ಮತ್ತು ಮೈದಾ ತಿನ್ನೋದ್ರಿಂದ ನಮ್ಮ ತೂಕ ಜಾಸ್ತಿ ಆಗುತ್ತೆ. ಹಾಗೆ ಇದರಿಂದ ಕೊಲೆಸ್ಟ್ರಾಲ್ ಅನ್ನೋದು ಬರುತ್ತೆ, ಕೊಲೆಸ್ಟ್ರಾಲ್ ಅನ್ನೋದು ಇರುತ್ತೆ ಇದರಲ್ಲಿ. ಇದನ್ನ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ. ಈ ಟೈಮಲ್ಲಿ ತಿನ್ನಬೇಕು ಅನಿಸುತ್ತೆ, ತಪ್ಪೇನಿಲ್ಲ, ತಿನ್ನಿ. ಒನ್ ಟು ಫೈವ್ ಮಂತ್ಸ್ವರೆಗೂ ಓಕೆ. ಅಷ್ಟ್ರ ಮೇಲೆ ತಿಂದರೆ ನಿಮ್ಮ ಮಗುವಿಗೆ ಏನೆಲ್ಲ ತೊಂದರೆ ಆಗುತ್ತೆ, ಅದಕ್ಕೆ ಸೊಲ್ಯೂಷನ್ ಏನು ಅಂತ ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಇದನ್ನು ಜಾಸ್ತಿ ತಿನ್ನೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಸಹ ಹೆಚ್ಚಾಗ್ಬೋದು, ಹಾಗೆ ಎದೆ ಉರಿ ಜಾಸ್ತಿ ಆಗುತ್ತೆ. ಇದನ್ನ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ. ತಿನ್ನಬೇಕು ಅನಿಸಿದರೆ ಒಂದು ಪೀಸ್ ಎರಡು ಪೀಸ್ ತಿನ್ನಿ, ಯಾವುದೇ ರೀತಿಯ ತೊಂದರೆ ಆಗಲ್ಲ. ಸ್ವಲ್ಪ ಆದಷ್ಟು ಕಮ್ಮಿ ಮಾಡಿ, ತಿಂಗಳಲ್ಲಿ ಒನ್ ಟೈಮ್ ತಿನ್ನಿ ಅಷ್ಟೇ ಸಾಕು. Next noodles. ಈ ನೂಡಲ್ಸ್ ತುಂಬ ಬೇಗ ಆಗುವಂಥ ಅಡುಗೆ ಅಂತಲೇ ಹೇಳ್ಬೋದು. ಅಡುಗೆ ಅದಕ್ಕೆ ನಿಮಗೆ ಅದು ತುಂಬ ಇಷ್ಟ ಆಗುತ್ತೆ. ಮ್ಯಾಗಿ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು. ಈ ನೂಡಲ್ಸ್ ಮತ್ತು ಮ್ಯಾಗಿ ಎರಡು ಒಂದೇ ಕ್ಯಾಟಗರಿಗೆ ಸೇರಿರ್ತವೆ. ಅದರಲ್ಲೇನು ತುಂಬ ಡಿಫ್ರೆನ್ಸ್ ಇಲ್ಲ. ನಾನು ಒಂದು ಹೆಸರು ಮಾತ್ರ ಮೆನ್ಷನ್ ಮಾಡ್ತೀನಿ. ಈ ನೂಡಲ್ಸು ತುಂಬ ಎಷ್ಟು ಬೇಗ ರೆಡಿ ಆಗುತ್ತೋ ಅಷ್ಟೇ ಬೇಗ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ನಮ್ಮ ಆರೋಗ್ಯದ ಮೇಲೆ ಅಷ್ಟೇ ಅಲ್ಲ, ನಮ್ಮ ಹೊಟ್ಟೆಲಿ ಬೆಳೀತಾ ಇರುವಂಥ ಮಗುಗೂ ಸಹ ಅಷ್ಟೇ ಪರಿಣಾಮ ಬೀರುತ್ತೆ. ಇದು ಸಹ ಮೈದಾ ಹಿಟ್ಟಿಂದ ತಯಾರಿಸ್ತಾರೆ. ಹಾಗೆ ಇದಕ್ಕೆ ಕಲರ್ ಆ್ಯಡ್ ಮಾಡಿರ್ತಾರೆ, ಹಾಗೆ ಟೇಸ್ಟಿಂಗ್ ಪೌಡ್ರ್ ಅನ್ನೋದನ್ನೇ ಆ್ಯಡ್ ಮಾಡಿರ್ತಾರೆ. ಈ ಟೇಸ್ಟಿಂಗ್ ಪೌಡ್ರ್ ಆ್ಯಡ್ ಮಾಡೋದ್ರಿಂದ ನಿಮ್ಮ ಮಗುವಿನ ಬೆಳವಣಿಗೆ ಮೇಲೆ ಕುಂಠಿತ ಆಗುತ್ತೆ. ಏನೆಲ್ಲ ಬೆಳವಣಿಗೆ ಅಂದರೆ ಹಾರ್ಟ್ ಡೆವಲಪ್ಮೆಂಟ್ ಇರ್ಬೋದು, ಬ್ರೈನ್ ಡೆವಲಪ್ಮೆಂಟ್ ಇರ್ಬೋದು, ಹಾಗೆ ಕಿಡ್ನಿ ಡೆವಲಪ್ಮೆಂಟ್ ಆಗಿರ್ಬೋದು, ಎಲ್ಲ ಡೆವಲಪ್ಮೆಂಟ್ಗೂ ಸಹ ಇದು ತೊಂದರೆಯನ್ನು ಉಂಟು ಮಾಡುತ್ತೆ. ನಿಮ್ಮ ಮಗುವಿನ ಬೆಳವಣಿಗೆ ಕುಂಠಿತ ಆಗ್ಬೋದು. ಟೇಸ್ಟಿಂಗ್ ಪೌಡ್ರ್ ಹೊಂದಿರುವಂಥ ಟೇಸ್ಟಿಂಗ್ ಪೌಡ್ರ್ ಹಾಕಿ ಯಾವ್ಯಾವೆಲ್ಲ ಐಟಮ್ ಮಾಡ್ತಾರೋ ಅವನ್ನೆಲ್ಲ ಸ್ವಲ್ಪ ಈ ಟೈಮಲ್ಲಿ ಅವಾಯ್ಡ್ ಮಾಡಿ. ನಿಮ್ಮ ಮಗುವಿನ ಮೇಲೆ ಸ್ವಲ್ಪ ಗಮನ ಇರಲಿ. ಹಾಗೆ ಈ ಥರ ಟೇಸ್ಟಿಂಗ್ ಪೌಡ್ರ್ ಹಾಕಿರೋ ಐಟಮ್ನ ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ. ಈ ನೂಡಲ್ಸಲ್ಲಿ ಹೆಚ್ಚಿನ ಉಪ್ಪಿನ ಅಂಶ ಇರುತ್ತೆ. ಈ ಉಪ್ಪಿನ ಅಂಶ ನಾವು ಹೆಚ್ಚಾಗಿ ತಿನ್ನೋದ್ರಿಂದ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ನಮಗೆ ಬಿ ಪಿ, ಡಯಾಬಿಟೀಸ್ ಬರುವಂಥದ್ದಾಗಿರುತ್ತೆ. ಹಾಗೆ ಇದು ನಮಗೆ ಡೆಲಿವರಿ ಟೈಮಲ್ಲಿ ಕಷ್ಟ ಆಗುತ್ತೆ. ಡೆಲಿವರಿ ಟೈಮಲ್ಲಿ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು ನಾರ್ಮಲ್ ಲೆವೆಲಲ್ಲಿರಬೇಕು. ಇಲ್ಲಾಂದರೆ ನಮ್ಮ ಡೆಲಿವರಿ ಕಷ್ಟ ಆಗುತ್ತೆ. ಆಮೇಲೆ ಇದು ಬೇಗ ಜೀರ್ಣ ಆಗುವಂಥದ್ದಲ್ಲ, ನೂಡಲ್ಸ್ ಆಗಿರಲಿ ಪಿಜ್ಜಾ ಆಗಿರಲಿ ಬೇಗ ಜೀರ್ಣ ಆಗೋದಿಲ್ಲ ನಮಗೆ. ಅದು ಹಾಗೆ ಇದು ಮೈದಾ ಹಿಟ್ಟಿಂದ ತಯಾರಿಸೋದಾಗಿರೋದ್ರಿಂದ ನಮ್ಮ ಮಲಬದ್ಧತೆಗೂ ಸಹ ಇದು ಕಷ್ಟ ಆಗುತ್ತೆ. ನೀವು ತಿನ್ನಬೇಕು ಅಂದರೆ ನೀವು ಅದಕ್ಕೆ ಪೋಷಕಾಂಶಗಳನ್ನು ಆ್ಯಡ್ ಮಾಡ್ಕೊತೀನಿ. ಯಾವ ಥರ ಅಂದರೆ, ನೀವು ಒಗ್ಗರಣೆ ಹಾಕೊಳ್ಳುವಾಗ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕ್ಯಾರೆಟು, ಬೀನ್ಸು, ಆಮೇಲೆ ಮತ್ತು ಎಲೆಕೋಸು, ಕೊತ್ತಂಬರಿ, ಬಟಾಣಿ ಈ ಥರದ್ನೆಲ್ಲ ಆ್ಯಡ್ ಮಾಡ್ಕೊಂಡು ತಿನ್ನಿ. ನಿಮಗೆ ತಿಂದಂಗೂ ಆಗುತ್ತೆ, ಅದ್ರ ಜೊತೆ ನಿಮಗೆ ಪೋಷಕಾಂಶಗಳನ್ನು ಸಿಗುತ್ತೆ. ತಿನ್ ತಿನ್ನಿ, ಲಿಮಿಟಲ್ಲಿ ತಿನ್ನಿ. ಅದನ್ನೇ ವಾರಕ್ಕೆ ಒಂದು ಸರಿ ಎರಡು ಸರಿ ತಿನ್ನೋಕೆ ಹೋಗ್ಬೇಡಿ. ತಿಂಗಳಲ್ಲಿ ಒಂದು ಸರಿ ತಪ್ಪಿ ಎರಡು ಸರಿ ಲಿಮಿಟಲ್ಲಿ ತಿನ್ನಿ. ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಆರೋಗ್ಯದ ಜೊತೆ ನಿಮ್ಮ ಮಗುವಿನ ಆರೋಗ್ಯನೂ ಸಹ ನೀವು ಕಾಪಾಡ್ಕೊಳ್ಳಿ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಅಕಸ್ಮಾತ್ ಈ ಥರ ತಿಂದಾಗ ಏನಾದರೂ ತೊಂದರೆ ಆದರೆ ಅದಕ್ಕೆ ಏನು ಸೊಲ್ಯೂಷನ್ ಅಂತ. ಸೊಲ್ಯೂಷನ್ ಏನು ಅಂತ ಹೇಳೋದಾದರೆ, ನೀವು ಒಂದು ತಿಂಗಳಿಂದ ಐದು ತಿಂಗಳವರೆಗೂ ತಿನ್ನಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಅದೇ ಐದು ತಿಂಗಳಿಂದ ಒಂಬತ್ತು ತಿಂಗಳವರೆಗೂ ಸ್ವಲ್ಪ ಲಿಮಿಟಲ್ಲಿ ತಿನ್ನಿ. ಯಾಕೆ ಅಂದರೆ ಆ ಟೈಮಲ್ಲಿ ನಿಮ್ಮ ಮಗು ಬೆಳವಣಿಗೆ ಆಗ್ತಾ ಇರುತ್ತೆ, ಬೇಗ ಬೇಗ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ತಿಂದಂಥ ಆಹಾರನ ಮಗು ಅಬ್ಸರ್ವ್ ಮಾಡ್ತಿರುತ್ತೆ. ಆ ಮಗುವಿಗೆ ಮೈದಾ ಹಿಟ್ಟಿಂದಾಗಿರ್ಬೋದು, ಈ ಥರ ಕಲರ್ಸ್ ಆ್ಯಡ್ ಮಾಡಿರೋದು ಆಗಿರ್ಬೋದು, ಆ ಥರದ ಐಟಮ್ನೆಲ್ಲ ತಿಂದಾಗ ಮಗುಗೆ ಜೀರ್ಣ ಆಗ್ತಾ ಇರಲ್ಲ. ಆವಾಗ ನಿಮಗೆ ಯಾವ ಥರ ಅನುಭವ ಆಗುತ್ತೆ ಅಂದರೆ, ಮಗು ಕಿಕ್ ಮಾಡುತ್ತಲ್ಲ, ಕಿಕ್ ಮಾಡಿದಾಗೆಲ್ಲ ನಿಮಗೆ ಒಂಥರ ನೋವಾಗುತ್ತೆ, ಡೆಲಿವರಿ ಪೇನ್ ಏನೋ ಅನಿಸುತ್ತೆ, ಆ ಥರ ನೋವಾಗ್ತಾ ಇರುತ್ತೆ ನಿಮಗೆ. ಅದಕ್ಕೆಲ್ಲ ಏನು ಸೊಲ್ಯೂಷನ್ ಅಂದರೆ, ಒಂದು ದೊಡ್ಡ ಕಪ್ಪಲ್ಲಿ ಬಿಸಿನೀರು ಕಾಸ್ಕೊಳ್ಳಿ. ಬಿಸಿನೀರು ಕಾಸ್ಕೊಂಡು ಬಿಸಿ ಇದ್ದಾಗಲೇ ಕುಡಿದ್ಬಿಡಿ. ಆವಾಗ ನಿಮಗೆ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಆ ಥರ ಕುಡಿದ್ರೂ ನಿಮಗೆ ಹೊಟ್ಟೆ ನೋವು ಕಮ್ಮಿ ಆಗಿಲ್ಲ ಅಂದರೆ ನೀವು ಡಾಕ್ಟ್ರು ಮೀಟ್ ಮಾಡ್ಬೋದು. ಡಾಕ್ಟ್ರು ಮೀಟ್ ಮಾಡಿ ಅವ್ರು ಏನು ಹೇಳ್ತಾರೋ ಆ ಥರ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.